Kolkata RG Kar ಆಸ್ಪತ್ರೆ ವೈದ್ಯೆಯ ರೇಪ್ ಅಂಡ್ ಮರ್ಡರ್ ಕೇಸ್ ಇಡೀ ದೇಶವನ್ನ ಬಡಿದೆಬ್ಬಿಸಿತ್ತು. ದೇಶಾದ್ಯಂತ ಆ ಘಟನೆಯನ್ನ ಖಂಡಿಸಿ ಭಾರೀ ಪ್ರತಿಭಟನೆಗಳು ನಡೆದವು. ವಿಶೇಷವಾಗಿ ವೈದ್ಯರು ಕೆಲಸವನ್ನು ಕೂಡ ಬಿಟ್ಟು ಹೋರಾಟವನ್ನು ನಡೆಸಿದ್ರು, ಬೀದಿಗಿಳಿದಿದ್ರು. ಈಗ ದೇಶದ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಕೇವಲ ಐವತ್ತೇಳೇ ಐವತ್ತೇಳು ದಿನಗಳಲ್ಲಿ ಕೋರ್ಟ್ ವಿಚಾರಣೆಯನ್ನ ಪೂರ್ಣಗೊಳಿಸಿ ತೀರ್ಪು ನೀಡಿದೆ. ವೈದ್ಯೆಯನ್ನ ಹುರಿದು ಮುಕ್ಕಿದ ಕಿರಾತಕ ಯಾರು ಅಂತ ಕೋರ್ಟ್ ಹೇಳಿದೆ.
ಒಂಬತ್ತನೇ ತಾರೀಖು ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಷ್ಟೇ ಡಾಕ್ಟರ್ ಆಗಿ ಕೆಲಸಕ್ಕೆ ಸೇರಿದ್ದ ಮೂವತ್ತೊಂದು ವರ್ಷದ ಯುವತಿಯ ರಕ್ತ ಸಿಕ್ತ ದೇಹ ಸಿಕ್ಕಿತ್ತು. ಆಮೇಲೆ ಇದು ಕೊಲೆಯಲ್ಲ, ಅತ್ಯಾಚಾರ ನಡೆಸಿ ಮಾಡಿರುವ ಕೊಲೆ ಅನ್ನೋದು ಗೊತ್ತಾಯಿತು. ಆಗಸ್ಟ್ ಒಂಬತ್ತರ ಘಟನೆ ಹತ್ತತ್ರ ಮೂರು ತಿಂಗಳು ದೇಶದಾದ್ಯಂತ ಪ್ರತಿಭಟನೆ ಕಿಚ್ಚು ಹಚ್ಚಿತ್ತು. ಕೇಂದ್ರ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಮಮತಾ ಬ್ಯಾನರ್ಜಿ ಸರ್ಕಾರವನ್ನೇ ಶೇಕ್ ಮಾಡಿತ್ತು. ಆಮೇಲೆ ಸಂಜಯ್ ರಾಯ್ ಅನ್ನೋ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ರು. ಇವತ್ತು ಅದೇ ಸಂಜಯ್ ರಾಯ್ ಆರೋಪಿ ಅಲ್ಲ, ಇವನೇ ಅಪರಾಧಿ ಅಂತ ಕೋಲ್ಕತ್ತಾದ ಸಿಬಿಐ ವಿಶೇಷ ನ್ಯಾಯಾಲಯ ತೀರ್ಪು ನೀಡಿದೆ. ಐವತ್ತೇಳು ದಿನಗಳಲ್ಲಿ ವಿಚಾರಣೆ ನಡೆಸಿ ತೀರ್ಪು ಪ್ರಕಟ. ದೇಶದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಕೇಸ್. ಕೋಲ್ಕತ್ತಾದ ಸಿಬಿಐ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಅನಿರ್ಬನ್ ದಾಸ್ ಐವತ್ತೇಳು ದಿನಗಳಲ್ಲೇ ಪ್ರಕರಣದ ತೀರ್ಪು ಪ್ರಕಟಿಸಿದ್ದಾರೆ. ಆರೋಪಿ ಮೂವತ್ಮೂರು ವರ್ಷದ ಸಂಜಯ್ ರಾಯ್ ದೋಷಿ ಎಂದು ಹೇಳಿದ್ದಾರೆ. ಸಂಜಯ್ ರಾಯ್ನನ್ನ ಅತ್ಯಾಚಾರವನ್ನ ನಿಯಂತ್ರಿಸುವ ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ ಅರವತ್ನಾಲ್ಕು ಮತ್ತು ಸೆಕ್ಷನ್ ಅರವತ್ತಾರು ಮತ್ತು ನೂರ ಮೂರು ಒಂದರ ಅಡಿಯಲ್ಲಿ ತಪ್ಪಿತಸ್ಥನೆಂದು ಘೋಷಿಸಿದೆ. ಐಪಿಸಿ ಬದಲು ಭಾರತೀಯ ನ್ಯಾಯ ಸಂಹಿತೆ ಜಾರಿಗೆ ಬಂದ್ಮೇಲೆ ಪ್ರಕಟವಾದ ಅತಿವೇಗದ ಮತ್ತು ಐತಿಹಾಸಿಕ ತೀರ್ಪು ಅನ್ನೋದು ಇಲ್ಲಿ ಗಮನಿಸಬೇಕಾದ ಅಂಶ. ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆನ ಮರಣದಂಡನೇನ? ಸೋಮವಾರ ಶಿಕ್ಷೆ ಪ್ರಕಟಿಸಲಿದೆ ಕೋರ್ಟ್. ನಿರ್ಭಯಾ ಪ್ರಕರಣದಷ್ಟೇ ದೊಡ್ಡ ಸದ್ದು ಮಾಡಿದ್ದ ವೈದ್ಯೆಯ ಅತ್ಯಾಚಾರ ಕೊಲೆ ಕೇಸ್ನಲ್ಲಿ ಸಂಜಯ್ ರಾಯ್ ದೋಷಿ. ಇವತ್ತು ಅಪರಾಧಿ ಅಂದಿರುವ ಕೋರ್ಟ್ ಸೋಮವಾರ ಅಂದ್ರೆ ನಾಡಿದ್ದು ಶಿಕ್ಷೆ ಪ್ರಮಾಣ ಪ್ರಕಟಿಸಲಿದೆ. ಆದ್ರೆ ಆದೇಶ ಪ್ರಕಟಿಸುವಾಗ ನ್ಯಾಯಾಧೀಶರು ಆಡಿದ ಮಾತುಗಳು ಬಿಎನ್ಎಸ್ ಕಾಯ್ದೆ ಅಡಿ ಆಗುವ ಶಿಕ್ಷೆಗಳನ್ನ ನೋಡಿದ್ರೆ ಆರೋಪಿಗೆ ಮರಣದಂಡನೆಯೂ ಆಗಬಹುದು. ಹಾಗಿದ್ರೆ ನ್ಯಾಯಾಧೀಶರ ಆದೇಶ ಏನಿತ್ತು ಅಂತ ನೋಡೋದಾದ್ರೆ, ಮುಂಜಾನೆ ನೀವು ಆಸ್ಪತ್ರೆಗೆ ಪ್ರವೇಶಿಸಿದ್ದಕ್ಕೆ ಸಾಕ್ಷಿ ಇದೆ. ಕರ್ತವ್ಯದಲ್ಲಿದ್ದ ವೈದ್ಯರ ಮೇಲೆ ಹಲ್ಲೆ ನಡೆಸಿದ್ದೀರಾ, ಆಕೆಯ ಗಂಟಲನ್ನ ಹಿಡಿದು ಮುಖವನ್ನ ಒತ್ತಿದ್ದೀರಾ, ಲೈಂಗಿಕ ದೌರ್ಜನ್ಯ ಎಸಗಿದ್ದರಿಂದ ಆಕೆ ಸಾವನ್ನಪ್ಪಿದ್ದಾರೆ. ಬಿಎನ್ಎಸ್ ಸೆಕ್ಷನ್ ಅರವತ್ನಾಲ್ಕು ಮತ್ತು ನೂರ ಮೂರು ಬಾರ್ ಒಂದರಡಿ ನೀವು ಈಗ ಅಪರಾಧಿ. ನಿಮ್ಮ ತಪ್ಪಿಗೆ ಹತ್ತು ವರ್ಷಗಳಿಗಿಂತ ಕಡಿಮೆ ಶಿಕ್ಷೆ ಇಲ್ಲ. ಸೆಕ್ಷನ್ ಅರವತ್ನಾಲ್ಕರಡಿ ಇಪ್ಪತ್ತೈದು ವರ್ಷ ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದು ಅಥವಾ ಮರಣದಂಡನೆ ಶಿಕ್ಷೆಯೂ ಆಗಿರಬಹುದು. ಶಿಕ್ಷೆ ಪ್ರಮಾಣ ಎಷ್ಟು ಅಂತ ಸೋಮವಾರ ಪ್ರಕಟಿಸ್ತೀವಿ ಅಂತ ಜಡ್ಜ್ ಹೇಳಿದ್ರು. ಮರಣದಂಡನೆ ಮಾತು ಕೇಳ್ತಿದ್ದಂತೆ ಕಿರಾತಕ ಸಂಜಯ್, ನಾನು ತಪ್ಪು ಮಾಡಿಲ್ಲ, ನಾನು ಕೃತ್ಯ ನಡೆಸಿಲ್ಲ, ನನ್ನ ಕತ್ತಲ್ಲಿ ರುದ್ರಾಕ್ಷಿ ಇತ್ತು, ಅದು ಹಾಗೇ ಇದೆ, ಕಿತ್ತೋಗಿಲ್ಲ, ಇದು ಷಡ್ಯಂತ್ರ, ಪೊಲೀಸರು ಸಿಬಿಐನವರು ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿಸಿದ್ದಾರೆ, ದಯವಿಟ್ಟು ನನಗೆ ಮಾತಾಡಲು ಅವಕಾಶ ಕೊಡಿ ಅಂತ ಗೋಗರೆದ. ಆಗ ಸೋಮವಾರ ಮಾತಾಡಿ ಅಂತ ಹೇಳಿ ನ್ಯಾಯಾಧೀಶರು ಶಿಕ್ಷೆ ಪ್ರಮಾಣ ಕಾಯ್ದಿರಿಸಿದ್ರು. ಕೋರ್ಟ್ ಆದೇಶ ಕೇಳ್ತಿದ್ದಂತೆ ಮೃತ ವೈದ್ಯೆಯ ತಂದೆ ಕೋರ್ಟ್ನಲ್ಲಿ ಕಣ್ಣೀರಿಟ್ರು. ನ್ಯಾಯಾಲಯದ ಮೇಲೆ ನಂಬಿಕೆ ಹೆಚ್ಚಾಯಿತು ಅಂತ ಭಾವುಕರಾದ್ರು. ಕೋರ್ಟ್ ಹೊರಗೂ ಮೆಡಿಕಲ್ ವಿದ್ಯಾರ್ಥಿಗಳು ಸಂಭ್ರಮ ಆಚರಿಸಿದ್ರು. ಸೋಮವಾರ ಅತ್ಯಾಚಾರ ಮತ್ತು ಕೊಲೆಗೈದ ಸಂಜಯ್ ರಾಯ್ಗೆ ಏನ್ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಇಡೀ ದೇಶವೇ ಎದುರು ನೋಡ್ತಿದೆ. ನೋಡೋಣ, ಕೋರ್ಟ್ ಮರಣದಂಡನೆ ವಿಧಿಸುತ್ತಾ, ಆಜೀವ ಪರ್ಯಂತ ಜೈಲಿಗಟ್ಟುತ್ತಾ ಅಂತ. Bureau report, news eighteen.
ಹತ್ರತ್ರ ಒಂದೂವರೆ ತಿಂಗಳಿಂದ ಮೂಡಾ ಪ್ರಕರಣದ ಸದ್ಯ ಇರಲಿಲ್ಲ. ಈಗ ಜಾರಿ ನಿರ್ದೇಶನಾಲಯ ಮೂಡಾ ಅಕ್ರಮದ ಗಂಟನ್ನ ಬಿಚ್ಚಿಟ್ಟಿದೆ. ಮೊದಲ ಭಾಗದಲ್ಲಿ ಮುನ್ನೂರು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಸ್ಥಿರಾಸ್ತಿಗಳನ್ನ ಸೀಸ್ ಮಾಡಿದೆ. ಎರಡನೇ ಹಂತದಲ್ಲಿ ಆರುನೂರ ಮೂವತ್ತೊಂದು ಸೈಟ್ಗಳನ್ನು ವಶಕ್ಕೆ ಪಡೆಯೋದಕ್ಕೆ ಸಿದ್ಧವಾಗ್ತಾ ಇದೆ. ಇದರ ಮಧ್ಯೆನೇ ಕೋಕೋನಟ್ ಕೋಡ್ ವರ್ಡ್ ಬಳಸಿ ನಡೆಸಿದಂತಹ ಡೀಲ್ ಎಂಥದ್ದು ಅನ್ನುವ ಗುಟ್ಟು ಕೂಡ ರಟ್ಟು ಮಾಡಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಯಾವಾಗ ಮುಡಾ ಸೈಟು ಕಂಟಕ ಶುರುವಾಯಿತೋ ಆಗಲೇ ಸಿಎಂ ಸಿದ್ದರಾಮಯ್ಯಗೆ ಟೆನ್ಷನ್ ಶುರುವಾಯಿತು. ಯಾವಾಗ ಮುಡಾ ಸೈಟು ಹಂಚಿಕೆಯಲ್ಲಿ ಕಪ್ಪು ಹಣ ವರ್ಗಾವಣೆಯ ವಾಸನೆ ಬಂತೋ ಆಗ ಜಾರಿ ನಿರ್ದೇಶನಾಲಯ ಅಧಿಕೃತವಾಗಿ ಎಂಟ್ರಿ ಕೊಡ್ತು. ಈಗ ಜಾರಿ ನಿರ್ದೇಶನಾಲಯಕ್ಕೆ ಮೊದಲ ಹಂತದಲ್ಲಿ ಕಪ್ಪು ಹಣ ವರ್ಗಾವಣೆಗೆ ಸಾಕ್ಷ್ಯಗಳು ಸಿಕ್ಕಿದೆ. ಒಂದಲ್ಲ ಎರಡಲ್ಲ, ಅಕ್ರಮವಾಗಿ ಹಂಚಿಕೆಯಾಗಿದ್ದ ನೂರ ನಲವತ್ತೆರಡು ಆಸ್ತಿಗಳನ್ನ, ಅಂದ್ರೆ ಈಗಿನ ಮಾರುಕಟ್ಟೆ ಮೌಲ್ಯದ ಮುನ್ನೂರು ಕೋಟಿ ಸ್ಥಿರಾಸ್ತಿಯನ್ನ ಇಡಿ ಅಧಿಕಾರಿಗಳು ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ. ಮುನ್ನೂರು ಕೋಟಿ ಮೌಲ್ಯದ ನೂರ ನಲವತ್ತೆರಡು ಅಕ್ರಮ ಆಸ್ತಿ ಗುಟ್ಟು, ಕೋಕನಟ್ ಕೋಡ್ ಗುಟ್ಟು ಇಡಿಯಿಂದ ರಟ್ಟು.
ಮುಖ್ಯಮಂತ್ರಿಗಳ ಕುರ್ಚಿಯನ್ನೇ ಅಲುಗಾಡಿಸ್ತಿರುವ ಮುಡಾ ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮದ ಕಥೆ ಅಷ್ಟಿಷ್ಟಲ್ಲ. ಇದರ ಹಿಂದೆ ದೊಡ್ಡ ಭೂಮಾಫಿಯಾನೇ ಇದೆ ಅಂತ ಎಲ್ಲರೂ ಹೇಳ್ತಿದ್ರು. ಈಗ ಇಡಿ ಅಧಿಕಾರಿಗಳು ಮುನ್ನೂರು ಕೋಟಿ ಬೆಲೆಯ ನೂರ ನಲವತ್ತೆರಡು ಅಕ್ರಮ ಆಸ್ತಿಗಳನ್ನ ಸೀಸ್ ಮಾಡಿದ್ದಾರೆ. ಅಕ್ರಮವಾಗಿ ಈ ನೂರ ನಲವತ್ತೆರಡು ಆಸ್ತಿಗಳಿಗೆ ಒಡೆಯರಾಗಿದ್ದವರಲ್ಲಿ ಸಿಂಹಪಾಲು ಬೇರ್ಯಾರದ್ದೂ ಅಲ್ಲ. ಸಾಮಾನ್ಯ ಗಾರೆ ಮೇಸ್ತ್ರಿಯಾಗಿದ್ದ ಆಸಾಮಿ, ನೂರಾರು ಕೋಟಿ ಆಸ್ತಿವಂತನಾದ ಬಿಲ್ಡರ್ ಜೈರಾಮ್ ಮತ್ತು ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅನ್ನೋದು ಇಡಿ ತನಿಖೆಯಲ್ಲಿ ಬಯಲಾಗಿದೆ. ಇವರಿಬ್ಬರೂ ಸೈಟ್ಗಳ ಡೀಲ್ ನಡೆಸೋಕೆ ಕೋಕನಟ್ ಅನ್ನೋ ಕೋಡ್ವರ್ಡ್ ಬಳಸಿರುವುದಕ್ಕೆ ಇಡಿಗೆ ಸಾಕ್ಷ್ಯ ಸಿಕ್ಕಿದೆ. ಕಳೆದ ವರ್ಷ ಅಕ್ಟೋಬರ್ ಒಂದಕ್ಕೆ ಸ್ನೇಹಮಯಿ ಕೃಷ್ಣರಿಗೆ ನೋಟಿಸ್ ಕೊಟ್ಟು ಸಾಕ್ಷಿ ಕೇಳಿತ್ತು ಇಡಿ. ಅಕ್ಟೋಬರ್ ಮೂರಕ್ಕೆ ಸ್ನೇಹಮಯಿ ಕೃಷ್ಣ ದಾಖಲೆಗಳನ್ನ ಇಡಿ ಅಧಿಕಾರಿಗಳಿಗೆ ಕೊಟ್ಟಿದ್ರು. ಇದಾದ ಹದಿನೈದು ದಿನದಲ್ಲಿ ಅಂದ್ರೆ ಕಳೆದ ವರ್ಷ ಅಕ್ಟೋಬರ್ ಹದಿನೆಂಟಕ್ಕೆ ಮೈಸೂರು ಮುಡಾ ಕಚೇರಿ ಮೇಲೆ ಇಡಿ ದಾಳಿ ಮಾಡಿತ್ತು. ಮುಡಾ ಕಚೇರಿ ದಾಳಿ ನಡೆದ ಹನ್ನೊಂದು ದಿನಕ್ಕೆ ಅಂದ್ರೆ ಅದೇ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಬಿಲ್ಡರ್ ಜೈರಾಮ್ ಮನೆ ಮೇಲೆ ಇಡಿ ದಾಳಿ ಮಾಡಿತ್ತು. ಅದೇ ದಿನ ಬೆಂಗಳೂರಲ್ಲಿ ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಮನೆ ಕಚೇರಿಗೂ ಲಗ್ಗೆ ಹಾಕಿದ್ದಾಗ ದಿನೇಶ್ ಕುಮಾರ್ ಪರಾರಿಯಾಗಿದ್ದ. ಇದಕ್ಕೆ ಕಾರಣ ಜೈರಾಮ್ ಇಡಿ ಅಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದ ಕೋಕನಟ್ ಕೋಡ್ವರ್ಡ್ ಅನ್ನೋದು ಈಗ ರುಜುವಾತಾಗ್ತಿದೆ. ಹಾಗಿದ್ರೆ ಏನಿದು ಕೋಕನಟ್ ಕೋಡ್ವರ್ಡ್ ಅಂತ ನೋಡೋಣ. ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘ ನಡೆಸ್ತಿದ್ದ ಬಿಲ್ಡರ್ ಜೈರಾಮ್. ಈ ಸಂಘಕ್ಕೆ ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಹಾಗೂ ಜೈರಾಮ್ ಕುಟುಂಬದವರೇ ಸದಸ್ಯರಾಗಿದ್ರು. ಐವತ್ತು ಇಷ್ಟು ಐವತ್ತು ಅನುಪಾತ ಪರಿಹಾರದ ಹೆಸರಲ್ಲಿ ಸೈಟ್ಗಳ ಡೀಲಿಂಗ್ ಕೂಡ ಆಗ್ತಿತ್ತು. ದಿನೇಶ್ ಕುಮಾರ್ ಸೈಟು ಹಂಚ್ತಿದ್ರೆ ಜೈರಾಮ್ ಸೇಲ್ ಮಾಡಿಸ್ತಿದ್ದ. ಸೈಟು ಮಾರಾಟದ ಹಣವನ್ನ ಕಪ್ಪು ಹಣವಾಗಿ ತೆರಿಗೆ ವಂಚಿಸಿ ಕಳಿಸ್ಕೊಡ್ತಿದ್ದನಂತೆ. ಒಂದು ಲಕ್ಷ ಹಣ ಕಳಿಸಿದ್ರೆ ಒಂದು ಕೋಕನಟ್ ಕಳಿಸಿದ್ದೀನಿ ಅಂತ ಕೋಡ್ವರ್ಡ್ನಲ್ಲಿ ವಾಟ್ಸಪ್ ಕಳಿಸ್ತಿದ್ದ ಜೈರಾಮ್. ಐದು ಲಕ್ಷ ಕಳಿಸಿದ್ರೆ ಐದು ಕೋಕನಟ್, ಐವತ್ತು ಲಕ್ಷ ರೂಪಾಯಿ ಕಳಿಸಿದ್ರೆ ಐವತ್ತು ಕೋಕನಟ್, ಒಂದು ಕೋಟಿ ಹಣ ಡೀಲ್ ಆದ್ರೆ ನೂರು ಕೋಕನಟ್ ಅಂತ ಮೆಸೇಜ್ಗಳನ್ನ ಮಾಡ್ತಿದ್ರು. ಅಕ್ರಮ ಹಣಕ್ಕೆ ಕೋಕನಟ್ ಅನ್ನೋ ಕೋಡ್ ಬಳಸ್ತಾನೆ ಮುಡಾದಲ್ಲಿ ಅಕ್ರಮ ನಡೆಸಿ ಇಬ್ಬರೂ ಬೇನಾಮಿ ಆಸ್ತಿ ಮಾಡಿದ್ರು. ದಾಳಿ ವೇಳೆ ಕೋಕನಟ್ ಕೋಡ್ ಗುಟ್ಟಿಗೆ ಸಾಕ್ಷ್ಯಗಳನ್ನ ಇಡಿ ಪತ್ತೆ ಮಾಡಿದೆ. ಪ್ರಮುಖವಾಗಿ ಜೈರಾಮ್ ಬರೆದಿದ್ದ ಡೈರಿ, ದಿನೇಶ್ ಜೈರಾಮ್ ನಡುವಿನ ವಾಟ್ಸಪ್ ಚಾಟಿಂಗ್ಗಳು ಸಿಕ್ಕಿದೆ. ಇನ್ನು ಇಡಿ ದಾಳಿ ವೇಳೆ ವಿಚಾರಣೆ ವೇಳೆ ಕೊಟ್ಟ ಹೇಳಿಕೆಗಳು ಪ್ರಮುಖ ಸಾಕ್ಷಿಗಳಾಗಿವೆ.
ಈಗ ತಾತ್ಕಾಲಿಕವಾಗಿ ನೂರ ನಲವತ್ತೆರಡು ಸ್ಥಿರಾಸ್ತಿಗಳನ್ನು ಮುಟ್ಗೋಲು ಹಾಕೊಂಡಿದ್ದಾರೆ. ಸಾವಿರಾರು ನಿವೇಶನಗಳ ಅಕ್ರಮ ವ್ಯವಹಾರ ನಡೆದಿದೆ ಮತ್ತು ಸಾವಿರಾರು ಕೋಟಿಗಳ ಕೋಟಿ ರೂಪಾಯಿಗಳ ಅವ್ಯವಹಾರ ನಡೆದಿದೆ. ಎಲ್ಲ ನೂರ ನಲವತ್ತೆರಡು ನಿವೇಶನ ಅಂದ್ರೆ ಒಟ್ಟಾಗಿ ಹೇಳಿದ್ರೆ ಆದರೆ ಯಾರಿಗೆ ಸಂಬಂಧಪಟ್ಟ ನಿವೇಶನ, ಯಾವ್ಯಾವ ಆ ಸ್ವತ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಕೊಟ್ಟಿಲ್ದಾರಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದೆಲ್ಲ ಮಾಹಿತಿ ಲಭ್ಯ ಆಗುತ್ತೆ ನಾವು ನಿರೀಕ್ಷೆಯಲ್ಲಿ.
ಈ ಹಿಂದೆ ಚೇರ್ಮನ್ ಆಗಿದ್ದಂತಹ ರಾಜೀವ್ ಅವರು, ನಟೇಶ್ ಅವರು, ದಿನೇಶ್ ಅವ್ರದ್ದು ಎಲ್ಲರದೂ ಕೈವಾಡ ಸ್ಪಷ್ಟವಾಗಿ ಇದೆ ಅಂತ. ಈ ಏನು ಇವತ್ತು ಮುನ್ನೂರು ಕೋಟಿ ರೂಪಾಯಿ ಮುಟ್ಗೋಲ್ ಮಾಡ್ಕೊಂಡಿದ್ರೆ ಇದು ಮೂರ್ ಸಾವಿರ ಕೋಟಿ ರೂಪಾಯಿವರೆಗೂ ಹೋಗೇ ಹೋಗ್ತದೆ. ಇದು ನಮಗೆ ಮೊದಲನೇ ಜಯ ಸರ್. ಖುಷಿ ಆಯ್ತಾ ಇದೆ ಸರ್ ನಮ್ಮ ಹೋರಾಟಕ್ಕೆ ಫಲ ಸಿಕ್ಕಿದ್ದಕ್ಕೆ.
ಮುನ್ನೂರು ಕೋಟಿ ಸಣ್ಣದು, ರೆಡಿಯಾಗಿದೆ ದೊಡ್ಡಗಾಳ.
ಇಡಿ ಅಧಿಕಾರಿಗಳು ಮುನ್ನೂರು ಕೋಟಿ ಅಕ್ರಮ ಆಸ್ತಿ ಮುಟ್ಟುಗೋಲು ಹಾಕೊಂಡಿದೆ ನಿಜ. ಆದರೆ ಇದು ಸ್ಯಾಂಪಲ್ ಅಷ್ಟೇ. ಮುನ್ನೂರು ಕೋಟಿ ಅಲ್ಲ, ಸಾವಿರಾರು ಕೋಟಿ ಕಪ್ಪು ಹಣ ವರ್ಗಾವಣೆ ಆಗಿರುವುದಕ್ಕೂ ಸಾಕ್ಷ್ಯಗಳು ಸಿಕ್ಕಿದೆಯಂತೆ. ಈಗ ನೂರ ನಲವತ್ತೆರಡು ಸ್ಥಿರಾಸ್ತಿಗಳನ್ನ ಸೀಸ್ ಮಾಡಿರುವ ಜಾರಿ ನಿರ್ದೇಶನಾಲಯ ದೊಡ್ಡ ದೊಡ್ಡ ಮೀನುಗಳಿಗೆ ಎರಡನೇ ಹಂತದಲ್ಲಿ ಗಾಳ ಬೀಸಿದ್ದು, ಆರುನೂರ ಮೂವತ್ತೊಂದು ಸೈಟುಗಳನ್ನ ನುಂಗಿ ನೀರು ಕುಡಿದವರ ಪಟ್ಟಿನೂ ರೆಡಿ ಮಾಡಿದೆ. ಮುನ್ನೂರು ಕೋಟಿ ಮೌಲ್ಯದ ನೂರ ನಲವತ್ತೆರಡು ಸ್ಥಿರಾಸ್ತಿ ಜಪ್ತಿ ಆಯಿತು. ಈಗ ಅಕ್ರಮವಾಗಿ ಆರುನೂರ ಮೂವತ್ತೊಂದು ಸೈಟು ಪಡೆದವರ ಪಟ್ಟಿ ರೆಡಿ ಮಾಡಿದ್ಯಂತೆ ಇಡಿ. ಮೈಸೂರಿನ ಪ್ರಭಾವಿ ಎಂಎಲ್ಸಿಯಿಂದ ನೂರ ಇಪ್ಪತ್ತೆಂಟು ಸೈಟ್ ಡೀಲ್ ಆಗಿದೆಯಂತೆ. ಯೋಜನಾಧಿಕಾರಿಯಿಂದ ತೊಂಬತ್ತೆರಡು ಸೈಟು ಗುಳುಂಸ್ವಾಹ ಆಗಿದೆಯಂತೆ. ಮುಡಾ ಮಾಜಿ ಆಯುಕ್ತನಿಂದ ತೊಂಬತ್ತೊಂದು ಸೈಟು ಕಬಳಿಕೆ ಆಗಿದೆಯಂತೆ. ಒಟ್ಟು ಆರುನೂರ ಮೂವತ್ತೊಂದು ಸೈಟುಗಳು ಬೇನಾಮಿ ಹೆಸರಲ್ಲಿ ಖಾತೆಗಳಾಗಿದ್ದು ಕಪ್ಪು ಹಣ ವರ್ಗಾವಣೆ ಆಗಿದೆಯಂತೆ. ಈಗ ಆರುನೂರ ಮೂವತ್ತೊಂದು ಸೈಟುಗಳ ಇಡೀ ಮೂಲವನ್ನೆಲ್ಲ ಇಡಿ ಪಡೆ ಹೆಕ್ಕಿ ತೆಗೆದಿದ್ದು, ಮೂರನೇ ಹಂತದಲ್ಲಿ ಮತ್ತಷ್ಟು ಅಕ್ರಮ ಹೊರತೆಗೆಯುತ್ತಂತೆ ಇಡಿ ಪಡೆ.
ನನಗನ್ಸುತ್ತೆ ಇದು ಮೂರುವರೆ ಸಾವಿರ ಅಲ್ಲ, ಹೆಚ್ಚು ಕಡಿಮೆ ಐದು ಸಾವಿರ ಕೋಟಿ ಅಷ್ಟು ವ್ಯವಹಾರ ಆಗಿದೆ. ಯಾಕಂದ್ರೆ ದಿನೇ ದಿನ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆಗ್ತಿದೆ. ಹದಿನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ತರ್ಟಿ ಫಾರ್ಟಿ ಸೈಟ್ ಅನ್ನ ಆಂದೋಲನ ಸರ್ಕಲ್ ಅಲ್ಲಿ ತಗೋತಾರೆ ಅಂದ್ರೆ ನಿಜಕ್ಕೂ ಯಾವ ಕಳ್ಳನೂ ಕೊಡಲ್ಲ. ಆ ರೀತಿಯಲ್ಲೆಲ್ಲ ಅನ್ಯಾಯ ಮಾಡಿದ್ದಾರೆ. ಸಮಾಧಾನ ಇದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಶುದ್ಧಕ್ಕೆ ಶುದ್ಧಿ ಆಗೋ ಕಡೆ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ.
ಆರುನೂರ ಮೂವತ್ತೊಂದು ಸೈಟುಗಳ ಅಕ್ರಮದ ದಾಖಲೆಗಳನ್ನ ಇಡಿ ಬಹುತೇಕ ಫೈನಲ್ ಮಾಡಿದ್ಯಂತೆ. ಸಣ್ಣ ಲೋಪದೋಷಗಳು ಆಗದಂತೆ ದಾಖಲೆಗಳನ್ನ ಸಿದ್ಧ ಮಾಡುತ್ತಿದ್ದು, ಶೀಘ್ರದಲ್ಲೇ ಮೈಸೂರಿನ ಪ್ರಭಾವಿ ರಾಜಕಾರಣಿಗಳನ್ನ ಹಂತ ಹಂತವಾಗಿ ವಿಚಾರಣೆಗೂ ಕರೆಸಲಿದೆ. ಇಡೀ ಹಗರಣದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ರಾಜಕೀಯ ನಾಯಕರು ಸೇರಿ ಬೇರೆ ಬೇರೆ ವ್ಯಕ್ತಿಗಳು ಬೇನಾಮಿ ನಿವೇಶನ ಪಡೆದಿರೋದನ್ನ ಪ್ರೂವ್ ಮಾಡಲಿದೆ. ಇನ್ನೊಂದು ಕಡೆ ಯಾವುದೇ ಕ್ಷಣದಲ್ಲಾದರೂ ಸಿಎಂ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿ ಪಾರ್ವತಿ ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡುವ ಸಾಧ್ಯತೆ ಇದೆ. ಹದಿನಾಲ್ಕು ಸೈಟು ಪಡೆಯಲು ಸಿಎಂ ಪ್ರಭಾವ ನಿಜ, ರಾಜೀನಾಮೆ ಕೊಡ್ಲಿ ಅಂತಿದೆ ಬಿಜೆಪಿ ಟೀಮ್. ಮುಡಾದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿಗೆ ಹದಿನಾಲ್ಕು ಸೈಟುಗಳು ಸಿಕ್ಕಿದ್ದು ನಿಜ. ವಿವಾದ ಆಗ್ತಿದ್ದಂತೆ ಹದಿನಾಲ್ಕು ಸೈಟುಗಳನ್ನ ವಾಪಸ್ ಕೊಟ್ಟಿದ್ದೂ ನಿಜ. ಆದ್ರೆ ಅಕ್ರಮವಾಗಿ ಹದಿನಾಲ್ಕು ಸೈಟು ಪಡೆಯಲು ಸಿದ್ದರಾಮಯ್ಯ ಅಧಿಕಾರದ ಪ್ರಭಾವ ಬೀರಿದ್ದಾರೆ ಅಂತ ವಿಪಕ್ಷಗಳು ಆರೋಪಿಸ್ತಿವೆ. ಮೊದಲು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಆಮೇಲೆ ಇಡಿ ತನಿಖೆ ಎದುರಿಸಿ ಅಂತಿದ್ದಾರೆ ಬಿಜೆಪಿ ನಾಯಕರು.
ಇದರ ನಡುವೆ ಇವತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನಿನ್ನೆ ಈ ಬೆಳವಣಿಗೆ ಏನಿದೆ, ಇದು ಮತ್ತೊಮ್ಮೆ ಸಿದ್ದರಾಮಯ್ಯನವರು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಆಗಿದೆ. ಬಂಡತನವನ್ನ ಬಿಟ್ಟು ಬಂಡತನವನ್ನ ಬಿಟ್ಟು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ತತ್ಕ್ಷಣ ಈ ಮೂಡ ಹಗರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕಾಗ್ತದೆ.
ಮತ್ತೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಸಿದ್ದರಾಮಯ್ಯ ಅವರು ಹದಿನಾಲ್ಕು ಸೈಟ್ ಅಲ್ಲ, ಏನು ಮುನ್ನೂರು ಕೋಟಿ ಅಷ್ಟು ಹಗರಣ ಆಗಿರ್ಬೋದು. ನಂತರ ಏನು ನೂರ ನಲವತ್ತೆರಡು ಏನು ಆಸ್ತಿ ಇದೆ, ಸ್ಥಿರಾಸ್ತಿಗಳನ್ನು ಏನೋ ಇದು ಇದಾಗಬೇಕಾಗಿರೋದು ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಆಗ್ರಹಿಸೋದು ಮುಖ್ಯಮಂತ್ರಿಗೆ, ದಯವಿಟ್ಟು ಅದು ಒಂದು ಜವಾಬ್ದಾರಿಯುತ ಸ್ಥಾನ, ಇದು ಬಹಳ ಇಡೀ ರಾಜ್ಯದ ಒಂದು ಸಮಸ್ತ ಕನ್ನಡಿಗರ ಒಂದು ಪ್ರತಿನಿಧಿಸುವಂಥದ್ದು ಕರ್ತವ್ಯ ಇದೆ ಆ ಸ್ಥಾನಕ್ಕೆ.
ಮೂಡ ಹಗರಣ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಇದ್ದಂಗೆ ಇದು. ಇದನ್ನು ಬಗೆದಷ್ಟು ಇನ್ನೂ ಹಗರಣಗಳು ಆಚೆ ಬರ್ತಾ ಇದೆ. ಅದಕ್ಕೆ ನಾವು ಇದನ್ನು ಸಿ ಬಿ ಐ ತನಿಖೆ ಕೊಡಿ ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಬಿಜೆಪಿ ನಾಯಕರೇನೋ ಸಿಎಂ ರಾಜೀನಾಮೆ ಕೇಳುತ್ತಿದ್ದಾರೆ. ಆದ್ರೆ ಬಿಜೆಪಿ ಜೊತೆ ಜೆಡಿಎಸ್ ಶಾಸಕರು ಮುಡಾ ಅಕ್ರಮದಲ್ಲಿ ಪಾತ್ರಧಾರಿಗಳು. ಎಲ್ಲರೂ ಜೈಲಿಗೆ ಹೋಗೋ ಟೈಮ್ ಬರ್ತಿದೆ ಅಂತಿದ್ದಾರೆ ಹೋರಾಟಗಾರರು.
ಬರೀ ಮುನ್ನೂರು ಕೋಟಿ ಇರ್ಬೋದು, ಚಿರಾಸ್ತಿ ಸ್ಥಿರಾಸ್ತಿ ಅವರ ಆಸ್ತಿಗಳು ಸಹ ಅವರ ಕಾರುಗಳನ್ನು ಸಹ ಜಪ್ತಿ ಮಾಡಿರೋದು ಏನೋ ಒಂದು ಮಾಹಿತಿ ಇದ್ರೊಳಗೆ ಹಾಕಿದ್ದಾರೆ. ಅವರ ವಿರುದ್ಧದ ಯಾವುದೇ ದಾಖಲೆ ನಮ್ಮಲ್ಲಿ ಇದ್ದಂತೆ ನಮಗೆ ಮಾಹಿತಿ ಇದ್ರೆ ಖಂಡಿತ ನಾವು ಹೋಗ್ಲಿಕ್ಕೆ ಸಿದ್ಧರಿದ್ದೀವಿ. ನಮ್ಮ ಪ್ರಾಣವನ್ನು ಒತ್ತೆ ಇಟ್ಟಾದರೂ ಸರಿ ಸರ್, ಯಾವುದೇ ದಾಖಲೆ ಕೇಳಿದ್ರೆ ಯಾವುದೇ ಸಮಯದಲ್ಲಿ ಕೇಳಿದ್ರು ನಾವು ಕೊಡ್ಲಿಕ್ಕೆ ರೆಡಿ.
ಸಿಎಂ ಸಿದ್ದರಾಮಯ್ಯರನ್ನ ಬಿಜೆಪಿಯವರು ಟಾರ್ಗೆಟ್ ಮಾಡಿಸಿದ್ದಾರಷ್ಟೇ. ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ವಿವಾದಿತ ಹೇಳಿಕೆ ಕೊಟ್ಟಿದ್ರು. ಅದನ್ನ ಮುಚ್ಚಿಡೋಕೆ ಸಿಎಂ ಸಿದ್ದರಾಮಯ್ಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಕಾಂಗ್ರೆಸ್ನವರ ನೇರ ಆರೋಪ. ಸಾಮಾಜಿಕ ಜಾಲತಾಣಗಳಲ್ಲೂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಬಿಜೆಪಿ ಪಟ್ಟು ಹಿಡಿದು ಪೋಸ್ಟ್ ಹಾಕಿದೆ. ಜೈಲಿಗೆ ಹೋಗೋ ಕಾಲ ಬಂದಿದೆ ಅಂತ ಟೀಕಿಸಿದೆ. ಜೆಡಿಎಸ್ ಎಕ್ಸ್ ಖಾತೆಯಲ್ಲೂ ಅಷ್ಟೇ. ಬೇನಾಮಿ ರಾಮಯ್ಯನ ಭ್ರಷ್ಟಾಚಾರ ಬಳ್ಳಿ ರಾಜ್ಯವ್ಯಾಪಿ ಹರಡಿದೆ. ರಾಜೀನಾಮೆ ಕೊಟ್ಟು ಮರ್ಯಾದೆಯಿಂದ ನಿರ್ಗಮಿಸಿ ಅಂತ ಆಗ್ರಹಿಸಿದೆ. ರಾಜಕೀಯ ಏನಾದರೂ ಇರಲಿ, ಮುಡಾದಲ್ಲಿ ಸೈಟಿಗಾಗಿ ಲಕ್ಷ ಲಕ್ಷ ಹಣ ಕಟ್ಟಿದ ಬಡವರು, ಮಧ್ಯಮ ವರ್ಗದವರು ಹತ್ತಾರು ವರ್ಷಗಳಿಂದ ಕಾಯ್ತಿದ್ದಾರೆ. ಅಂಥವರಿಗೆ ನ್ಯಾಯ ಸಿಗಬೇಕು. ಅಕ್ರಮವಾಗಿ ಭೂಮಿ ನುಂಗಿದವರಿಗೂ ಶಿಕ್ಷೆ ಆಗಬೇಕು ಅನ್ನೋದೇ ಎಲ್ಲರ ಹೆಬ್ಬಯಕೆ. Bureau report, news eighteen.
ಮಂಗಳೂರಲ್ಲಿ ಹನ್ನೆರಡು ಕೋಟಿ ಲೂಟಿ ಮಾಡಿರುವಂತಹ ಖತರ್ನಾಕ್ ಗ್ಯಾಂಗ್ ಎರಡು ದಿನ ಕಳೆದರೂ ಕೂಡ ಸಿಕ್ಕಿಲ್ಲ. ಬೀದರ್ನಲ್ಲಿ ಜೀವ ತೆಗೆದು ಎಂಬತ್ಮೂರು ಲಕ್ಷ ರೂಪಾಯಿ ಹಣವನ್ನು ದೋಚಿದವರನ್ನ ಮೂರು ದಿನ ಕಳೆದರೂ ಕೂಡ ಬಂಧಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಪೊಲೀಸರು ಚಾಪೆ ಕೆಳಗೆ ನುಗ್ಗಿದ್ರೆ ಡಕಾಯಿತರು ರಂಗೋಲಿ ಒಳಗೆ ನುಸುಳಿ ಎಸ್ಕೇಪ್ ಆಗ್ತಾ ಇದ್ದಾರೆ. ಈಗ ದರೋಡೆ ಪ್ರಕರಣಗಳನ್ನು ಹಿಡಿದು ಕಮಲ ಪಕ್ಷ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ.
ನಾಲ್ಕು ನಿಮಿಷದಲ್ಲಿ ಆದ ಕೆಲಸಂತೆ. ನಾವು ತುಂಬಿಸಿಟ್ಟ ಸಾಮಾನು ತೆಗಿಲಿಕ್ಕೆ ಕೊಂಡೋಗ್ಲಿಕ್ಕೆ ಒಂದು ಐದು ಹತ್ತು ನಿಮಿಷದಲ್ಲಿ ಆಗ್ತದೆ.
ಅಲ್ಲ, ಈಗ ಗ್ರಾಹಕರು ಏನು ಅವನು ಹೆದರುವಂತ ಅವಶ್ಯಕತೆ ಇಲ್ಲ. ಏನಂದ್ರೆ ಹತ್ತೊಂಬತ್ತು ಕೋಟಿ ನಮಗೆ ಇನ್ಸೂರೆನ್ಸ್ ಇದೆ.
ಅವರು ಗೊತ್ತಿದ್ದೇವಾ ಇದು ಇನ್ಸೂರೆನ್ಸ್ ಉಂಟು ಅಂತ ಹೇಳಿ ಎಲ್ಲರಿಗೆ ಬಾಯಿ ಮುಚ್ಚಿಸುದು, ಇದು ಮಾಡುದು. ಮೊದಲು ಇಂಕ್ವೈರಿ ಆಗ್ಬೇಕು.
ಮಂಗಳೂರಿನ ಸಹಕಾರಿ ಬ್ಯಾಂಕ್ನಲ್ಲಿ ಹನ್ನೆರಡು ಕೋಟಿ ರಾಬರಿಯಾಗಿ ಇಪ್ಪತ್ನಾಲ್ಕು ಗಂಟೆಯೇ ಕಳೆದೋಯ್ತು. ಈವರೆಗೆ ಆರೋಪಿಗಳು ಯಾರು, ಚಿನ್ನ ಕದ್ದವರು ಯಾರು, ಎಲ್ಲಿಂದ ಬಂದ್ರು, ಎಲ್ಲಿ ಹೋದ್ರು, ಇದ್ಯಾವುದರ ಸಣ್ಣದೊಂದು ಸುಳಿವೂ ಇಲ್ಲ. ಆದ್ರೆ ಹನ್ನೆರಡು ಕೋಟಿ ಡಕಾಯಿತಿಯಾದ ಬೆನ್ನಲ್ಲೇ ಈಗ ಹೊಸ ಹೊಸ ಕಥೆಗಳು ಹುಟ್ಕೊಳ್ಳೋದಕ್ಕೆ ಶುರುವಾಗಿವೆ. ನಿಜಕ್ಕೂ ಇದು ಡಕಾಯಿತಿನ, ಪಕ್ಕಾ ಪ್ರೀಪ್ಲಾನ್ಡ್ ಕೃತ್ಯಾನ ಅನ್ನೋ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ಬ್ಯಾಂಕ್ ಸಿಬ್ಬಂದಿ ಮೇಲೆಯೇ ಶುರುವಾಗಿದೆ ಅನುಮಾನ. ಐದು ನಿಮಿಷದಲ್ಲಿ ಸಿಕ್ಕಿದ್ದೇಗೆ ಹನ್ನೆರಡು ಕೋಟಿ ಮೊತ್ತದ ಚಿನ್ನ.
ಇದೇ ಬ್ಯಾಂಕಿನಿಂದ ಲೂಟಿ ಆಗುದು. ಇದರ ಎದುರುಗಡೆ ಆ ಬ್ಯಾಂಕ್ ಉಂಟು, ಅದನ್ನಾಗುದಿಲ್ಲ. ಅದೇನು ಇದನ್ನೇ ಗೊತ್ತಿದ್ದ ಹಾಗೆ ಬಂದು ಮಾಡಿ ಹೋಗುದು.
ಮನೆಯಲ್ಲಿರೋ ಒಂದು ಅಕ್ಕಿ ಮೂಟೆ ತುಂಬಿಕೊಂಡು ಹೋಗ್ಬೇಕು ಅಂದ್ರೇನೆ ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ. ಅಂಥದ್ರಲ್ಲಿ ಬ್ಯಾಂಕ್ಗೆ ಬಂದು ಬ್ಯಾಂಕ್ನ ಲಾಕರ್ ಓಪನ್ ಮಾಡಿ ಎಲ್ಲಾ ಸಿಬ್ಬಂದಿಗಳನ್ನ ಸೈಲೆಂಟ್ ಮಾಡಿ ಹನ್ನೆರಡು ಕೋಟಿ ಮೊತ್ತದ ಚಿನ್ನಾಭರಣ ತುಂಬಿಕೊಂಡು ಹೋಗೋದು ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಎಲ್ಲ ರೆಡಿ ಮಾಡಿಟ್ಟಿದ್ರು ಅನ್ನಿಸುತ್ತೆ. ಇವರು ಬರ್ತಿದ್ದಂತೆ ಗಂಟು ಮೂಟೆ ತುಂಬಿಕೊಂಡು ಹೋಗಿದ್ದಾರೆ ಅಂತ ಸಹಕಾರಿ ಬ್ಯಾಂಕ್ನಲ್ಲಿ ಚಿನ್ನಾಭರಣ ಇಟ್ಟ ಗ್ರಾಹಕರೇ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ.
ನಾಲ್ಕು ನಿಮಿಷದಲ್ಲಿ ಆದ ಕೆಲಸಂತೆ. ಇಲ್ಲಿಂದ ಹತ್ತಿ ಹೋಗುವಾಗ ಐದು ನಿಮಿಷ ಹಿಡಿತದೆ. ಒಳಗೆ ಹೋಗಿ ಶಾಖೆಯಿಂದ ಪಿಸ್ತೂಲ್ ತೋರಿಸಿ ಅವರನ್ನು ಹೆದರಿಸುವಾಗ, ಒಂದು ಮೂಲೆಗೆ ಹಾಕುವಾಗ, ಅದರ ನಂತರ ಅವರ ಕೈಯಿಂದ ಲಾಕ್ ತೆಗೆಯುವಾಗ ಐದು ನಿಮಿಷ ಹಿಡಿತದ. ಅದನ್ನು ಬ್ಯಾಗಿಗೆ ಹಾಕುವಾಗ ಹತ್ತು ನಿಮಿಷ ಹಿಡಿತದ. ಚೀಲದಿಂದ ಬ್ಯಾಗಿನಿಂದ ಕೆಳಗೆ ತರುವಾಗ ಒಂದು ಹತ್ತು ನಿಮಿಷ ಹಿಡಿತದೆ. ಆ ಟೈಮ್ ಈ ನಾಲ್ಕು ನಿಮಿಷ ಹೇಗೆ ಅದು ಆದದ್ದು?
ಹನ್ನೆರಡು ಕೋಟಿ ಮೊತ್ತದ ಚಿನ್ನ ಕಳುವಾಗ್ತಿದ್ದಂತೆ ಗ್ರಾಹಕರೆಲ್ಲ ರೊಚ್ಚಿಗೆದ್ದಿದ್ದಾರೆ. ನಮ್ಮ ಚಿನ್ನ ನಮಗೆ ಬೇಕು ಅಂತ ಕೆರಳಿ ಕೆಂಡವಾಗಿದ್ದಾರೆ. ಈ ವೇಳೆ ಅಧ್ಯಕ್ಷ ಕೃಷ್ಣ ಶೆಟ್ಟಿ ಕೊಟ್ಟ ಹೇಳಿಕೆ ಮತ್ತಷ್ಟು ಅನುಮಾನ ಹುಟ್ಟಿಸ್ತಿದೆ. ನಿಮ್ಮ ಚಿನ್ನ ಎಲ್ಲೂ ಹೋಗಲ್ಲ, ಎಲ್ಲ ಚಿನ್ನಕ್ಕೂ ಇನ್ಶೂರೆನ್ಸ್ ಮಾಡಿಸಿದ್ದೇವೆ, ಹತ್ತೊಂಬತ್ತು ಕೋಟಿ ಮೊತ್ತದ ಇನ್ಶೂರೆನ್ಸ್ ಇದೆ ಎಂದಿದ್ದಾರೆ. ಗ್ರಾಹಕರು ಅಡವಿಟ್ಟಿದ್ದ ಚಿನ್ನಕ್ಕೆ ಇನ್ಶೂರೆನ್ಸ್ ಮಾಡಿಸಿದ್ದಕ್ಕೂ, ಸಿಸಿಟಿವಿ ಅವತ್ತೇ ಕೆಟ್ಟೋಗಿದ್ದಕ್ಕೂ, ಶುಕ್ರವಾರವನ್ನೇ ನೋಡಿಕೊಂಡು ಕಳುವು ಮಾಡಿದ್ದಕ್ಕೂ ಒಂದಕ್ಕೊಂದು ತಾಳೆಯಾಗುವುದಕ್ಕೆ ಶುರುವಾಗ್ತಿದೆ.
ಇದರಲ್ಲಿ ಗ್ರಾಹಕರು ಏನು ಹೆದರುವಂತ ಅವಶ್ಯಕತೆ ಇಲ್ಲ.
ಎಷ್ಟು ಗ್ರಾಹಕರಿದ್ದಾರೆ ಈ ಬ್ಯಾಂಕಿಗೆ?
ಅಲ್ಲ, ಈಗ ಗ್ರಾಹಕರು ಏನು ಅವನು ಹೆದರುವಂತ ಅವಶ್ಯಕತೆ ಇಲ್ಲ. ಏನಂದ್ರೆ ಹತ್ತೊಂಬತ್ತು ಕೋಟಿ ನಮಗೆ ಇನ್ಸೂರೆನ್ಸ್ ಇದೆ. ಈ ಇನ್ಸೂರೆನ್ಸ್ ಬಂದು ಹೋದ್ರು ಅವರು, ಎಲ್ಲ ಸರಿ ಮಾಡಿ ನಾವು ಕೊಡ್ತೇವೆ ಅಂತ ಹೇಳಿದ್ರು ಅವರು.
ಬೀಡಿ ವ್ಯಾಪಾರಿಗೆ ಕನ್ನ ಹಾಕಿದವರೇ ಮಾಡಿದ್ರ ಲೂಟಿ. ಇದೇ ತಿಂಗಳ ನಾಲ್ಕರಂದು ವಿಟ್ಲಾದ ಬೋಳಂತೂರಿನಲ್ಲಿ ಇಂಥದ್ದೇ ಬೃಹತ್ ಲೂಟಿ ನಡೆದಿತ್ತು. ಇಡಿ ಅಧಿಕಾರಿಗಳ ಹೆಸರಲ್ಲಿ ಬಂದಿದ್ದ ಖದೀಮರು ಸಿಂಗಾರಿ ಬೀಡಿ ವ್ಯಾಪಾರಿ ಮನೆಯಲ್ಲಿ ಕಂತೆ ಕಂತೆ ಹಣ ದೋಚಿದ್ರು. ಅವರೇ ಈಗ ಬ್ಯಾಂಕ್ ಲೂಟಿ ಮಾಡಿದ್ದಾರಾ ಅನ್ನೋ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ಅದರಲ್ಲೂ ಎರಡೂ ರಾಬರಿ ನಡೆದಿರೋದು ಸಹ ಕೇರಳದ ಗಡಿಭಾಗದಲ್ಲೇ. ಹೀಗಾಗಿ ಸಮಗ್ರ ತನಿಖೆ ಮಾಡಬೇಕು ಅನ್ನೋ ಕೂಗೆದ್ದಿದೆ.
ಒಂದು ಹಗಲಲ್ಲೇ ಬಂದು ದುಡ್ಡು ದೋಚಿಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂದ್ರೆ ಪೊಲೀಸ್ ಅನ್ನೋದು ಇಲ್ವಾ ಅಂತ ಪ್ರಶ್ನೆ. ಪೊಲೀಸರು ಇಲ್ಲಿ ಇದ್ದಾರಾ? ಕೆಲಸಗಳು ಆಗ್ತಾ ಇದೆಯಾ? ಪೊಲೀಸರ ಹೆದರಿಕೆ ಜನಗಳಿಗೆ ಇದೆಯಾ? ನನ್ನ ಪ್ರಕಾರ ಪೊಲೀಸರ ಹೆದರಿಕೆ ಜನಗಳಿಗೆ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ಕಳ್ಳರಿಗೆ ಏನಾಗಿದೆ, ದರೋಡೆಕೋರರಿಗೆ ಏನಾಗಿದೆ, ಒಳ್ಳೆ ಲಾಯರ್ ಸಿಗ್ತಾರೆ, ಹೊಡೆದ್ರೆ ಹ್ಯೂಮನ್ ರೈಟ್ಸ್ ಬರ್ತಾರೆ. ಇದು ನಮ್ಮ ದುರದೃಷ್ಟ.
ಬೀದರ್ನಲ್ಲಿ ಹಣದ ಖಜಾನೆಯನ್ನೇ ಹೊತ್ತೊಯ್ದ್ರು. ಹೈದರಾಬಾದ್ನಲ್ಲಿ ಟ್ರಾಲಿ ಬ್ಯಾಗ್ ಹಿಡಿದು ಬಂದ್ರು. ಇವರಿಬ್ಬರೂ ಅದೆಂಥ ಖತರ್ನಾಕ್ ಖದೀಮರು ಇರ್ಬೋದು ನೋಡಿ. ಬೀದರ್ನಲ್ಲಿ ಎಟಿಎಂಗೆ ಹಣ ಹಾಕೋ ಸಿಬ್ಬಂದಿಯ ಉಸಿರು ನಿಲ್ಲಿಸಿದವರು ಹಣದ ಪೆಟ್ಟಿಗೆಯನ್ನೇ ಹೊತ್ಕೊಂಡು ಹೋಗಿದ್ರು. ಬೈಕ್ನ ಟ್ಯಾಂಕ್ ಮೇಲೆ ಒಂದು, ಹಿಂದೆ ಕೂತಿದ್ದವನ ತೊಡೆ ಮೇಲೆ ಇನ್ನೊಂದನ್ನ ಇಟ್ಕೊಂಡು ಊರು ಬಿಟ್ಟಿದ್ರು. ಟ್ರಂಕ್ ಸಮೇತವಾಗಿಯೇ ಹಣ ಎತ್ಕೊಂಡು ಹೋದವರು ಹೈದರಾಬಾದ್ನಲ್ಲಿ ಅದೆಂಥ ಗತ್ತಲ್ಲಿ ಓಡಾಡ್ತಿದ್ದಾರೆ ನೋಡಿ. ಟ್ರಾಲಿ ಬ್ಯಾಗ್ಗೆ ಕಂತೆ ಕಂತೆ ಹಣ ತುಂಬಿಕೊಂಡು ಪ್ಯಾಸೆಂಜರ್ ಸೋಗಲ್ಲಿ ಇಡೀ ಏರಿಯಾ ರೌಂಡ್ಸ್ ಹಾಕಿದ್ದಾರೆ. ಒಂದು ಹೆಣ ಉರುಳಿಸಿದ್ದೇವೆ, ಇನ್ನೊಬ್ಬನನ್ನ ಅರೆಜೀವ ಮಾಡಿದ್ದೇವೆ, ಎಂಬತ್ಮೂರು ಲಕ್ಷ ಹಣ ಕದ್ಕೊಂಡು ಬಂದಿದ್ದೇವೆ ಅನ್ನೋ ಸಣ್ಣ ಭಯವೂ ಇಲ್ಲದಂತೆ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ದರೋಡೆಕೋರರ ಮೂಲ ಪತ್ತೆ ಹಚ್ಚಿದ ಖಾಕಿ. ಬೀದರ್ನಲ್ಲಿ ರಕ್ತದೋಕುಳಿ ಹರಿಸಿದ ನರರಾಕ್ಷಸರ ಮೂಲವನ್ನೇ ಪೊಲೀಸರು ಹೊರತೆಗೆದಿದ್ದಾರೆ. ಬಿಹಾರ ಮೂಲದ ಗ್ಯಾಂಗ್ಸ್ಟರ್ ಅಮಿತ್ ಅನ್ನೋನ ಗ್ಯಾಂಗ್ನ ಸದಸ್ಯ ಮನೀಶ್ ಈ ಕೃತ್ಯ ಎಸಗಿದ್ದಾನೆ. ಛತ್ತೀಸ್ಗಢ ಮೂಲದ ಮನೀಶ್ನೇ ಬೀದರ್ನಲ್ಲಿ ಒಬ್ಬನ ಹೆಣ ಉರುಳಿಸಿ ಹೈದರಾಬಾದ್ನ ಅಫ್ಜಲ್ಗಂಜ್ನಲ್ಲಿ ಮತ್ತೆ ಗುಂಡಿನ ಸುರಿಮಳೆಗೈದವನು ಅನ್ನೋದನ್ನ ಪತ್ತೆ ಮಾಡಿದ್ದಾರೆ. ಇನ್ನು ಆಟೋದಲ್ಲಿ ಸಿಕಂದರಾಬಾದ್ಗೆ ಹೋಗಿ ಬ್ಯಾಗ್ ಹಾಗೂ ಬಟ್ಟೆ ಬದಲಿಸಿದ್ದಾರೆ. ಅಲ್ಲಿಂದ ಟ್ರೈನ್ ಮೂಲಕ ಉತ್ತರ ಭಾರತಕ್ಕೆ ಹೋಗಿದ್ದಾರೆ ಅನ್ನೋ ಶಂಕೆ ಇದೆ. ಹೀಗಾಗಿ ಎಲ್ಲಾ ಮಾರ್ಗದಲ್ಲೂ ಪೊಲೀಸರು ತನಿಖೆಗಿಳಿದಿದ್ದಾರೆ. ಯಾವಾಗ ರಾಜ್ಯದಲ್ಲಿ ದರೋಡೆಗಳು ಹೆಚ್ಚಾದ್ವೋ ರಾಜಕೀಯ ಕೆಸರೆರಚಾಟವೂ ಜೋರಾಗಿದೆ. ಸಿಎಂ ಮಂಗಳೂರಿಗೆ ಹೋಗ್ತಾರೆ ಅಂತ ಗೊತ್ತಿದ್ದೂ ಲೂಟಿ ಹೊಡೆದಿದ್ದಾರೆ. ಕರ್ನಾಟಕವನ್ನ ದರೋಡೆ ರಾಜ್ಯ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಕಿಡಿಕಾರಿದ್ರು.
ಕರ್ನಾಟಕ ಮತ್ತೊಂದು ದರೋಡೆ ರಾಜ್ಯ ಆಗಿ ಪರಿವರ್ತನೆ ಆಗಿರುವಂಥದ್ದು ನಿಜಕ್ಕೂ ಈ ಈ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಕೈಗನ್ನಡಿ ಇರತಕ್ಕಂಥ ಘಟನೆ.
ದಕ್ಷಿಣ ಕನ್ನಡದ ಖದೀಮರ ಸುಳಿವು ಸಿಕ್ಕಿಲ್ಲ. ಬೀದರ್ ಹತ್ಯಾಕೋರರ ಸುಳಿವು ಸಿಕ್ಕಿದ್ರೂ ಹಿಡಿಯೋಕಾಗ್ತಿಲ್ಲ. ಒಟ್ನಲ್ಲಿ ಕಳ್ಳ ಪೊಲೀಸ್ ಆಟದಲ್ಲಿ ಜನ ಹೈರಾಣಾಗ್ತಿರೋದಂತೂ ನಿಜ. Bureau report, news eighteen.
ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ರೆಬೆಲ್ ನಾಯಕರ ಬಹಿರಂಗ ಸಮರ ಬಹಳ ಜೋರಾಗಿ ಮುಂದುವರೆದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಗಲೇಬೇಕು ಅಂತ ಯತ್ನಾಳ್ ಬಣ ಪಟ್ಟು ಹಿಡಿದಿದೆ. ನಿಮ್ಮಪ್ಪನ ಸಿ ಎಂ ಮಾಡೋದಕ್ಕೆ ನಾನು ತ್ಯಾಗ ಮಾಡಿದ್ದೆ, ನೀನು ಬಚ್ಚ ಅಂತ ರಮೇಶ್ ಜಾರಕಿಹೊಳಿ ಗುಡುಗಿದ್ದಾರೆ. ನಾನೇ ಅಧ್ಯಕ್ಷನಾಗಿರ್ತೀನಿ ಅನ್ನುವಂಥದ್ದು ವಿಜಯೇಂದ್ರ ಅವರ ಸ್ಪಷ್ಟ ಮಾತು.
ವಿಜೇಂದ್ರ, ನೀನು ಬಚ್ಚ, ನೀನು ಬಚ್ಚ, ನೀನು ಯೋಗ್ಯಲ್ಲ, ರಾಜ್ಯಾಧ್ಯಕ್ಷ ಯೋಗ್ಯಲ್ಲ.
ಬಿವೈ ವಿಜಯೇಂದ್ರ ನಾಯಕತ್ವ ವಿರೋಧಿಸಿ ಮತ್ತೊಂದು ಸುತ್ತಿನ ಸಮರ ಸಾರಿರುವ ಯತ್ನಾಳ್ ಟೀಂ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡುವಂತೆ ಪಟ್ಟು ಹಿಡಿದು ಕೂತಿದೆ. ಒಳ್ಳೆಯ ಅಧ್ಯಕ್ಷ ಬೇಕಾದ್ರೆ ಚುನಾವಣೆ ಅನಿವಾರ್ಯ ಎಂದಿರುವ ಯತ್ನಾಳ್ ಸ್ಪರ್ಧೆ ಬಗ್ಗೆಯೂ ಸುಳಿವು ನೀಡಿದ್ದಾರೆ. ಅಲ್ಲದೆ ಯಡಿಯೂರಪ್ಪ ಸಿಎಂ ಆಗೋಕೆ, ನೀವು ಇಷ್ಟು ದುಡ್ಡು ಮಾಡೋಕೆ ರಮೇಶ್ ಜಾರಕಿಹೊಳಿ ಕಾರಣ ಅಂತ ವಿಜಯೇಂದ್ರ ವಿರುದ್ಧ ಗುಡುಗಿದ್ರು. ವಿಜಯೇಂದ್ರ ನೀನು ಬಚ್ಚ, ರಾಜ್ಯಾಧ್ಯಕ್ಷ ಆಗೋಕೆ ಯೋಗ್ಯವಿಲ್ಲ ಅಂದ್ರು ರಮೇಶ್ ಜಾರಕಿಹೊಳಿ. ನಾನು ಶಿಕಾರಿಪುರ ಪ್ರವಾಸ ಮಾಡ್ತಾನೆ, ಡೇಟ್ ಫಿಕ್ಸ್ ಮಾಡು ಅಂತಲೂ ಸವಾಲ್ ಹಾಕಿದ್ರು.
ಮಾಡಲಿ, ಪ್ರಜಾತಂತ್ರದ ಅವರಿಗೂ ಮಾಡ್ಲಿಕ್ಕೆ ಹಾಕಿದೆ. ಸಾಮಾನ್ಯ ಕಾರ್ಯಕರ್ತರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಲ್ಲಕ್ಕೆ ಹಾಕಿದೆ. ಅದು ಬರಲಿ, ಚುನಾವಣೆ ಬಂದಾಗ ನಾವು ಏನೋ ಒಂದು ಪ್ರಕಟ ಮಾಡೋರದಿ ಮಾಡ್ತೀವಿ. ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಚುನಾವಣೆನೇ ಆದರೆ ಯಾಕೆ ಹಿಂದೆ ಸರಿಬೇಕು ಅಂತೇಳಿ ನಮ್ಮ ಗುಂಪಿನಲ್ಲಿ ನಿರ್ಣಯ ಮಾಡಿದ್ದೀವಿ. ರಮೇಶ್ ಜಾರಕಿಹೊಳಿ ಅವರು ಹದಿನೇಳು ಜನ ಬಿ ಜೆ ಪಿಗೆ ಬರದೇ ಇದ್ದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾ ಇದ್ರ? ಮಾನ್ಯ ವಿಜಯೇಂದ್ರ ಅವರೇ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾರಣ ರಮೇಶ್ ಜಾರಕಿಹೊಳಿ ಅವರು. ನೀವಿಷ್ಟೆಲ್ಲ ದುಡ್ಡು ಮಾಡಲಿಕ್ಕೆ ಕಾರಣ ರಮೇಶ್ ಜಾರಕಿಹೊಳಿ ಅವರು. ಸಾವಿರಾರು ಕೋಟಿ ರೂಪಾಯಿಯ ಖರೀದಿ ಬಾಂಡ್ಗಳು ಸಿಗ್ತಾವು, ಸಾವಿರಾರು ಕೋಟಿ ರೂಪಾಯಿ ನಗದು ಸಿಗ್ತಾ ಇದೆ ಇ ಡಿ ಅವರಿಗೆ. ಇದು ಯಾರ್ದು ವಿಜೇಂದ್ರ ಅವರೇ?
ವಿಜೇಂದ್ರ, ನೀನು ಬಚ್ಚ, ನೀನು ಬಚ್ಚ, ನೀನು ಯೋಗ್ಯಲ್ಲ, ರಾಜ್ಯಾಧ್ಯಕ್ಷ ಯೋಗ್ಯಲ್ಲ. ಇವತ್ತು ಯಡಿಯೂರಪ್ಪ ನಮ್ಮ ನಾಯಕ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಡಿಯೂರಪ್ಪ ಬಗ್ಗೆ ಯಾವಾಗಲೂ ಎಚ್ಚರಿಕೆ ಮಾತಾಡ್ತೀನಿ ನಾನು. ಯಡಿಯೂರಪ್ಪ ಬಗ್ಗೆ ಯಾವಾಗ ಅವರು ಅಗೌರವವಾಗಿ ಮಾತಾಡಿಲ್ಲ. ಯಡಿಯೂರಪ್ಪನವರು ಯಾವಾಗ ನಮ್ಮ ನಾಯಕರು. ಆಯ್ತಪ್ಪ ವಿಜೇಂದ್ರ, ನಾನು ಶಿಕಾರ್ಪುರಲ್ಲೇ ಬರ್ತೇನೆ, ಡೇಟ್ ನೀ ಫಿಕ್ಸ್ ಮಾಡು, ನೀ ಯಾವಾಗ ಬಾ ಅಂತ ಶಿಕಾರ್ಪುರ ಸ್ಟಾರ್ಟ್ ಮಾಡ್ತೀನಿ.
ಕೆಲಸದ ನಿಮಿತ್ತ ಬೆಂಗಳೂರಿಗೆ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಆಗಮಿಸಿದ್ರು. ಚೌಹಾಣ್ರನ್ನ ಬಿವೈ ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ ಭೇಟಿಯಾಗಿ ಪಕ್ಷದಲ್ಲಿನ ಆಂತರಿಕ ವಿಷಯಗಳ ಬಗ್ಗೆ ಗಮನಕ್ಕೆ ತಂದ್ರು. ಬಂಡಾಯ ನಾಯಕರ ಹೇಳಿಕೆಗಳಿಗೆ ಕೌಂಟರ್ ಕೊಟ್ಟಿರುವ ವಿಜಯೇಂದ್ರ, ಪಕ್ಷ ಸಂಘಟನೆ ಮಾಡಿದ್ದೇನೆ, ರಾಜ್ಯಾಧ್ಯಕ್ಷ ಸ್ಥಾನ ಬಿಟ್ಟುಕೊಡುವ ಮಾತಿಲ್ಲ ಎಂದಿದ್ದಾರೆ. ಮತ್ತೊಂದು ಕಡೆ ಆದಷ್ಟು ಬೇಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ಪ್ರಕ್ರಿಯೆ ಶುರು ಮಾಡ್ತೀವಿ ಅಂದ್ರು ಶಿವರಾಜ್ ಸಿಂಗ್ ಚೌಹಾಣ್.
ಮುಂದೆ ರಾಜ್ಯದ ಅಧ್ಯಕ್ಷ ಯಾರಾಗಬೇಕು? ಈಗಾಗಲೇ ನಮ್ಮ ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಹಾಗಾಗಿ ಅತಿ ಶೀಘ್ರದಲ್ಲಿ ಯಾರನ್ನ ಅಧ್ಯಕ್ಷರು ಮಾಡಬೇಕು, ಎಲ್ಲ ಹಿರಿಯರ ಜೊತೆ ಸ ಸಮಾಲೋಚನೆ ಮಾಡಿ ಉತ್ತಮ ನಿರ್ಧಾರವನ್ನು ಕೈಗೊಳ್ತಾರೆ. ಆದರೆ ನನಗೆ ವಿಶ್ವಾಸ ಇದೆ, ನನ್ನ ಒಂದು ವರ್ಷದ ಒಂದು ಪರಿಶ್ರಮ ಇವತ್ತು ಕಾರ್ಯಕರ್ತರು ಕೂಡ ಅದ್ರ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇದರ ಪರಿಣಾಮ ನನ್ನನ್ನು ಮುಂದುವರಿಸ್ತಾರೆ ಅನ್ನೋ ವಿಶ್ವಾಸ ನಮ್ಗೆ ಸಂಪೂರ್ಣವಾಗಿದೆ.
हमारे यहाँ जिलों के जिलों के एक निश्चित संख्या में जब चुनाव हो जाते हैं तो फिर प्रदेश के चुनाव होते हैं। जल्दी प्रदेश के अध्यक्ष के चुनाव के लिए भी प्रक्रिया प्रारंभ होगी। हमारे भारतीय जनता पार्टी अकेली है जो हमारे यहाँ हर स्तर पर, हमारे यहाँ तो बूथ की कमेटी भी चुनते हैं हम, अध्यक्ष भी हम चुनते हैं। यह अलग बात है कि सर्वसम्मति से चुनते हैं कई जगह, उसमें क्या दिक्कत है, सब मिलकर तय करते हैं।
ಪ್ರತಾಪ್ ಸಿಂಹ ನಡೆಗೆ ಯದುವೀರ್ ಬೇಸರ. ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವ ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಮೈಸೂರು ಜಿಲ್ಲೆಯ ಕಾರ್ಯಕರ್ತರು, ಅಧ್ಯಕ್ಷರುಗಳು ಸಿಡಿದೆದ್ದಿದ್ದಾರೆ. ಪಕ್ಷದಿಂದ ಪ್ರತಾಪ್ ಸಿಂಹರನ್ನ ಉಚ್ಚಾಟನೆ ಮಾಡುವಂತೆ ನಿನ್ನೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರಗೆ ದೂರು ನೀಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಂಸದ ಯದುವೀರ್ ಪ್ರತಾಪ್ ಸಿಂಹ ನಡೆಗೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ಅವರ ಏನು ಹಿಂದಿನ ಒಂದು ಮೂರ್ನಾಲ್ಕು ತಿಂಗಳಿಂದ ಏನೇನು ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಇಲ್ಲಿ ಕಾರ್ಯಕರ್ತರು ಆ, ಅದು ಇಷ್ಟಪಟ್ಟಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ಅವರು ಮಾಜಿ ಸಂಸದರಾಗಿ ಅದು ಕೂಡ ಒಂದು ಗೌರವ ಇದೆ ಆ ಸ್ಥಾನಕ್ಕೆ. ಪಕ್ಷದ ಒಂದು ಚೌಕಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕಾಗಿದೆ. ನಾವು ಕೂಡ ಸಂಸದರಾಗಿ ಪಕ್ಷದ ನಿಲುವು ಮೂಲಕ ಪಕ್ಷದ ಒಂದು ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಾಗಿದೆ. ಅದು ಬಹಳ ಸ್ಪಷ್ಟವಾಗಿರುವಂತದ್ದು.
ಒಟ್ನಲ್ಲಿ ಬಿಜೆಪಿಯಲ್ಲಿನ ರಾಜ್ಯಾಧ್ಯಕ್ಷ ಪಟ್ಟದ ಫೈಟ್ ನಾಯಕರ ಬಂಡಾಯ ಪಕ್ಷದ ಮೇಲೆ ಪರಿಣಾಮ ಬೀರ್ತಿದ್ದು, ಕಾರ್ಯಕರ್ತರು ಸಿಡಿದೇಳುವ ಮುನ್ನ ಹೈಕಮಾಂಡ್ ನಾಯಕರು ಎಚ್ಚೆತ್ತುಕೊಳ್ಳಬೇಕಿದೆ. Bureau report, news eighteen.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚೂರಿ ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಛತ್ತೀಸ್ಗಢದಲ್ಲಿ ಶಂಕಿತನನ್ನ ಬಂಧಿಸಲಾಗಿದೆ. ಆಕಾಶ್ ಕನೋಜಿಯಾ ಎಂಬಾತನನ್ನ ಮುಂಬೈ ಪೊಲೀಸರು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಮತ್ತೊಂದು ಕಡೆ ಬಾಂದ್ರಾ ಪೊಲೀಸರು ಸೈಫ್ ಪತ್ನಿ ನಟಿ ಕರೀನಾ ಕಪೂರ್ ಅವರಿಂದ ಘಟನೆ ದಿನದ ಮಾಹಿತಿಯನ್ನ ಪಡ್ಕೊಂಡ್ರು. ದೆಹಲಿ ಚುನಾವಣೆ ರಾಜಕೀಯ ಸಂಘರ್ಷಕ್ಕೆ ತಿರುಗಿದೆ. ನವದೆಹಲಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡುವಾಗ ಕೇಜ್ರಿವಾಲ್ ಕಾರಿಗೆ ಕಲ್ಲು ತೂರಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ವರ್ಮಾ ಬೆಂಬಲಿಗರಿಂದ ದಾಳಿ ಎಂದು ಎಎಪಿ ಆರೋಪಿಸಿದೆ. ಇರಾನ್ನ ಟೆಹರಾನ್ನಲ್ಲಿ ಸುಪ್ರೀಂ ಕೋರ್ಟ್ನ ಇಬ್ಬರು ನ್ಯಾಯಮೂರ್ತಿಗಳನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಮೊಹಮ್ಮದ್ ಮಘೀಶೆ ಹಾಗೂ ಆಲಿ ರಜಿನಿ ಹತ್ಯೆಗೀಡಾದ ನ್ಯಾಯಮೂರ್ತಿಗಳು. ಗುಂಡಿನ ದಾಳಿ ನಡೆಸಿ ಬಳಿಕ ದಾಳಿಕೋರ ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಉಕ್ರೇನ್ ರಾಜಧಾನಿ ಕೀವ್ ಗುರಿಯಾಗಿಸಿ ರಷ್ಯಾ ಸೇನೆ ಡ್ರೋನ್ ಕ್ಷಿಪಣಿ ದಾಳಿ ಮಾಡಿದೆ. ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ದಾಳಿಯಿಂದ ಶೆವ್ ಚಿಂಕಿವ್ಸ್ಕಿಯಲ್ಲಿ ಕಟ್ಟಡಗಳಿಗೆ ಹಾನಿಯಾಗಿದೆ. ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಸೋಮವಾರ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ನಲವತ್ತು ವರ್ಷದಲ್ಲೇ ಮೊದಲ ಬಾರಿಗೆ ಟ್ರಂಪ್ ಪ್ರಮಾಣವಚನ ಸಮಾರಂಭ ಒಳಾಂಗಣದಲ್ಲಿ ನಡೆಯಲಿದೆ. ಈ ಮೂಲಕ ಟ್ರಂಪ್ ಎರಡನೇ ಅವಧಿಗೆ ಅಧ್ಯಕ್ಷರಾಗುತ್ತಿದ್ದಾರೆ. ಭಾರೀ ಮಳೆಗೆ ಇಂಡೋನೇಷ್ಯಾ ತತ್ತರಿಸಿ ಹೋಗಿದೆ. ತಗ್ಗು ಪ್ರದೇಶಗಳಿಗೆಲ್ಲ ನೀರು ನುಗ್ಗಿದ್ದು ವಾಹನಗಳು ಕೊಚ್ಚಿಕೊಂಡು ಹೋಗಿವೆ. ಇತ್ತ ಬ್ರೆಜಿಲ್ನಲ್ಲೂ ಕೂಡ ಭಾರೀ ಮಳೆಯಾಗ್ತಾ ಇದ್ದು ಭೀಕರ ಪ್ರವಾಹ ಸೃಷ್ಟಿಯಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ವೈಭವ ಜೋರಾಗಿದೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ರು. ಬಳಿಕ ಆರತಿ ಮಾಡಿ ಪ್ರಾರ್ಥನೆ ಸಲ್ಲಿಸಿದ್ರು.
ಮೊದಲು ಮಿಡ್ಲ್ ಸ್ಕೂಲ್ ಬಂದು ಗವಿಪುರದಲ್ಲಿ ಗೌರ್ಮೆಂಟ್ ಪ್ರೈಮರಿ.
ಕನ್ನಡದಲ್ಲೇ ತಲೈವ ರಜನಿಕಾಂತ್ ತಮ್ಮ ಶಾಲಾ ದಿನಗಳನ್ನ ಮೆಲುಕು ಹಾಕಿದ್ದಾರೆ. ಬೆಂಗಳೂರಿನ ಎಪಿಎಸ್ ಹೈಸ್ಕೂಲ್ನ ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ.
ಕನ್ನಡ
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆಗಿದ್ದೆ, ಕನ್ನಡ ಭಾಷೆ ಅಂದ್ರೆ ಇಷ್ಟ, ಇಂಗ್ಲಿಷ್ನಲ್ಲಿ ಫೇಲ್ ಆಗಿದ್ದೆ ಅಂತ ಹೇಳಿದ್ದಾರೆ.
ನಾನೇ ಬಂದು ಕಾನ್ಸಂಟ್ರೇಟ್ ತುಂಬ ಚೆನ್ನಾಗಿ ಬರ್ತಾ ಆ್ಯಂಡ್ ಮಿಡ್ಲ್ ಸ್ಕೂಲ್ನಲ್ಲಿ ಬಂದು ನೈಂಟಿ ಏಯ್ಟ್ ಪರ್ಸೆಂಟ್.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News eighteen Kannada.